ಇಪ್ಪತ್ತೈದು ವರ್ಷ ಆತು ಇದು ಮಾದಿಗರ ಹೋರಾಟ ಮಾಡಕ್ ಅವ ಇಪ್ಪತ್ತೈದು ವರ್ಷ ಆಯ್ತು ಎದಕ್ ಮಾಡಕ್ ಹತ್ತೀವ ಅಂತಂದ್ರ ನಾವ್ ಎಷ್ಟು ಜನ ಅದೀವಿ ಅಷ್ಟು ಜನರಿಗೆ ಸೌಲಭ್ಯ ಸಿಗುವುದು ಸರ್ಕಾರದಾಗ ಸಾಕಷ್ಟು ಖರ್ಚು ಬರ್ತೀವಿ ಎಸ್ ಸಿ ಕೊಟ್ಟದಾಗ ಎಸ್ ಸಿ ಒಳಗೆ ಮಾದರಿಗೆ ಸೌಲಭ್ಯ ಇಲ್ಲ ಯಾಕಂದ್ರ ಅದರೊಳಗೆ ಬೇರೆ ಬೇರೆ ಸಮುದಾಯದಾಗ ಕಾಲಾಗಿ ಲಮಾಣಿ ಭದ್ರಿ ಅವರು ಮೂರು ಪರ್ಸೆಂಟ್ ತಗೊಳದ ಹತ್ತು ಪರ್ಸೆಂಟ್ ತೋತಾರ ಇನ್ನೊಂದು ನಮ್ಮ ಹಸೋ ಜಾತಿಯಾದಂತ ಚಲವಾದಿ ಸಮುದಾಯದವರು ಹದಿನೈದರಾಗ ಹತ್ತು ತಗೊಂಡ್ರ ಐದು ಉಳಿತು ಐದರಲ್ಲಿ ಚಲವಾದಿ ಸಮಾಜದ ಸಮುದಾಯದವರು ಒಂದು ನಾಲ್ಕು ಪರ್ಸೆಂಟ್ ತೋತಾರೆ

ಎಸ್ ಸಿ ಕೊಟ್ಟಾದಾಗ ಮಾದರ್ಗೆ ರಿಸರ್ವೇಶನ್ ಬರ್ತೀವಿ ನಿಮ್ ಹೊರಗೆ ಹೋದ್ರು ಆಗಿಲ್ಲ ಅಂತಂದ್ರೆ ಮಾದಿಗ ಸಮಾಜದ ಮಾಲಕರು ಅವ್ರು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಿಮ್ದಲ್ಲ ಅದು ಅದು ಮಾದಿಗರ ಸರ್ಕಾರ ಮಾದಿಗರು ನಾನು ಬೇಕಂತ ನಿಮ್ಮ ಅಧಿಕಾರ ತಂದಿವು ನಮ್ಮ ಸರಾಶಿವ ಆಯೋಗ ನೀವು ಮಾಡ್ತೀರ ತಿಳ್ಕೊಂಡು ತಂದೀವು ನಿಮ್ಮನ ಯಾರ್ಯಾರ ಹತ್ತಿರ ಅಲ್ಪ ಮತ್ತದಿಂದ ನೀವು ಮುಖ್ಯಮಂತ್ರಿ ಆದ್ರ ಸರ್ಕಾರ ಹೋಲ್ ಮಾಡಕ್ ಹತ್ತಿರು ನಿಮಗ್ ಯಾವ ಸರ್ಕಾರನು ಯಾವ ಪಕ್ಷದವ್ರು ನಿಮ್ಮ ಸರ್ಕಾರ ಕೆಡುವಾಗ ಐದು ವರ್ಷ ಶಾಶ್ವತ ಆಗಿರ್ಬೇಕು ಸರ್ಕಾರ ಅನ್ನೋದಕ್ಕಾಗಿ ನಾವು ಮಾದಿಗರು ಒಂದ ಕಡಿಯಾಗಿ ಒಂದೂರ ಮೂವತ್ತಾರು ಶಾಸಕರು ಮಾಡಿದ್ರು ಮಾದಿಗರು ಮಾದಿಗರು ಹಿತಕ್ಕಾಗಿ ನಾವು ನಿಮ್ಮ ಸರ್ಕಾರ ತಂದು ನಿನ್ನ ಹಿಂದಕ್ಕೆ ಅಲ್ಲದು ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಅವರೇ ಇವತ್ತು ನಮ್ಮನ್ನ ಬಹಳ ಕಾಣಿಸಿದೀರಿ ಇವತ್ತು ನಮ್ಮನ್ನ ಬಹಳ ಕಮಲಿಸಿದಿರಿ ಇದನ್ನ ವರ್ಷ ಹೋದಾಗ ಇನ್ನು ನಮಗೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಮಾದರಿಗಿ ಸಹಿಸಿಕೊಳ್ಳಂಗಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ ಗೊತ್ತೈತಿ ಇದೆಲ್ಲಾ ಅಸ್ತ್ರ ಪಾದಯಾತ್ರೆ ಮಾಡಿವು ಹೋರಾಟ ಮಾಡಿವು ಅರವರ್ತನೆ ಮಾಡಿವು ಮೆರವಣಿಗೆ ಮಾಡಿವು ಶಾಸಕರ ಮನೆ ಮುಂದೆ ಮಾಡಿವು ಮುಖ್ಯಮಂತ್ರಿ ಮನಿ ದರೋಡಿ ಮಾಡ್ಲಾಕ್ ಹೋಗಿದ್ದೆವು ದರೋಣಿ ಮಾಡ್ಲಾಕ್ ಹೋಗಿದಿವು ಅಷ್ಟು ಎಲ್ಲ ಮಾಡಿದೀವು ಇನ್ ಉಳ್ದಕ್ ಒಂದ ಹೋರಾಟ ನಮ್ದಿಲ್ಲ ಅದನ್ನ ಹೇಳಿ ನಾವ್ ಬಾಯ್ಲೆ ನಾವ್ ಈ ಚರ್ಮ ನೋಡಿದೀವಿ ಅದ್ ಮಾಡ್ಬೇಕಾಕಿ ಇವತ್ತ ನನಗ ಏನ್ ಸಣ್ಣ ಹುಡುಗಲ್ಲ ಏನ್ ಒಂದು ಒಂದ್ ಒಂದು ಒಂದ್ ಕಾಣಿಸ್ಕೊತಾನತ್ತಲ್ಲ ಇವತ್ ಇಲ್ಲಿ ಇದ್ರೆ ನಾಳೆ ಹೊತ್ತು ಹುಡುಗರ ಮತ್ತೊಂದು ಊರಾಗಿರ್ ಸರ್ ಪ್ರತಿ ಕರ್ನಾಟಕ ತುಂಬಾ ದಿನನಿತ್ಯ ತಿರುಗಾಡ್ತಾನೆ ವಯಸ್ಸು ನನಗೆ ಎಪ್ಪತ್ತೆರಡು ಶುಗರ್ ಕಾಯಿಲೆ ಬಿಪಿ ಪಿ ಇದನ್ನೆಲ್ಲ ಇಟ್ಕೊಂಡು ನಾನು ಎದುರು ಸಲುವಾಗಿ ತಿರುಗಾಡಕು ಅಂತಂದ್ರೆ ಸಮಾಜಕ್ಕೆ ಇದೊಂದು ನ್ಯಾಯ ಕೊಡಿಸ್ಬೇಕಾಗಿತ್ತು ಸಮಾಜಕ್ಕೆ ನ್ಯಾಯ ಕೊಡಿಸಬೇಕಾಗಿದೆ ವೈಯಕ್ತಿಕ ತನ್ನ ಹಿತಕ್ಕಾಗಿ ಎಮ್ ಎಲ್ ರಾತ್ರಿ ಆಗ ತನಕ ಬರ್ತಿರ್ಬೇಕು ಅಂತಿರ್ಬೇಕು ನಾನು ಎಮ್ ಎಲ್ ಎ ಆಗಂಗಿಲ್ಲ ಎಂ ಪಿ ಆಗಂಗಿಲ್ಲ ನಮ್ಮ ಮಾದಿಗರು ಎಲ್ಲರೂ ಎಂ ಎಲ್ ಎಂ ಪಿಗಳು ಆಗ್ಬೇಕು ದ ಒಂದು ಸರ್ಕಾರ ಕಟ್ಟಬೇಕಿ ತಗೋಬೇಕಾದ್ರೆ ಅದಕ್ಕಾಗಿ ನಾನು ಹುಡುಗನ್ಗತಿ ಮಾಡಿದ ಒಂದೇ ಒಂದು ನಮಗ್ ಸಮಾಜಕ್ಕೆ ಸದಾಶಿವ ಆಯೋಗ ಆಗ್ಬೇಕಂತೆ ಅದಕ್ಕಾಗಿ ಸಿದ್ದರಾಮಯ್ಯ ಸಹ ಮುಂದೆ ಹಾಕಬೇಡ್ರಿ ಸದಾಶಿವ ಆಯೋಗ ಮಾಡಿದ್ರು ಸದಾಶಿವ ಆಯೋಗ ಒಳ್ಳೆ ಕೆಲಸ ಮಾಡ್ತು ಅದನ್ನು ಮಾಡ್ತಾರೆ ಅಂದ್ರೆ ಒಂದು ಸರ್ಕಾರದವ್ರು ಅದನ್ನು ರದ್ದು ಮಾಡಿದ್ರು ಅದನ್ನ ರದ್ದು ಮಾಡೋಣ ಅದನ್ನ ಅದೇ ಸಮಿತಿ ಮ್ಯಾಗೆ ನೀವು ಮಾಡಕ್ಕೆ ಬರ್ತಿತ್ತು ನಿಮ್ಮಲ್ಲಿ ಏನು ತೆಲಿಯಾಗ ಬರ್ತೋ ನಿಮಗೆ ಯಾರು ತೆಲಿಯಾಗ ಕೊಟ್ಟರು ಯಾರು ಅದನ್ನು ಪ್ರಚೋದನೆ ಮಾಡಕ್ಕೆ ಹತ್ತ್ಯಾರೋ ಅವ್ರು ಮಾಡ್ತಾರೆ ಅಂತ ನಾ ನಿಮ್ಗೆ ಸರ್ಕಾರ ಮಣ್ಣು ಕೂಡ್ಸೋಕ್ಕಾರ ಅವರು ಆದ್ರೆ ಸರ್ಕಾರ ತಂದ ಸರ್ಕಾರ ಇದ್ರ ಸಾಕ ನಾವು ನಿಂತಿದ್ದೀವಿ ಅದಕ್ಕೆ ಇನ್ನೊಬ್ರ ಮಾತು ಕೇಳ್ಬೇಡ್ರಿ ಸಿದ್ಧರಾಮಯ್ಯ ಸಾಹೇಬ್ರು ಇವತ್ತು ಸದಾಶಿವ ಆಯೋಗ ಇವತ್ತು ನಾ ಮೂಲ ಆಯೋಗದವರು ಇವತ್ತು ತಮಗ ವರದಿ ಕೊಟ್ಟಾರ ವರದಿ ಸರಿಯಾಗಿ ಐತಿ ಬರೇ ಒಂದ್ ಆರ್ಡರ್ ಮಾಡ್ಬೇಕಾಗೈತಿ ಸಂಪುಟದಾಗ ಮಾಡ್ತಿರೋ ಸದನದಾಗ ಮಾಡ್ತಿರೋ ವೈಯಕ್ತಿಕ ಒಬ್ಬರೇ ಮಾಡ್ತಿರೋ ಅದು ನೀವ್ ಕಿರ್ಮಾನ ತಗೊಂಡ ಇದು ಜ್ಯೂಸ್ ಹಾಕಲಾರ ನಮ್ ಹೊಟ್ಟಿ ಉರ್ಸಲಾರ ನಮ್ ನಿಂತ ವಯಸ್ಸಾದ ಮುದುಕನ್ನು ಹಳ್ಳಿ ಹಳ್ಳಿ ಇದನ್ನ ಮಾಡಿದ್ರ ನೀವು ಮುಂದೆ ಮುಂದುವರಿಸಿದ್ರ

ನೋಡ್ಕೊತೀವಿ ಅದಕ್ಕೆ ಬೇಕಾದ್ರೆ ಅದ್ರ ನಿರ್ಣಯ ಮುಂದೆ ತಗೋತಿವ್ ಅದನ್ನ ಎಣಿಕೆ ಮೇಲೆ ಹೇಳಂಗಿಲ್ಲ ಅದನ್ನ ನಾವೆಲ್ಲರೂ ಮುಖಂಡ್ರು ನಿರ್ಣಯ ತಗೊಂಡಿವಿ ಆ ನಿರ್ಣಯ ಹೇಳ್ತೀವಿ ಆ ಯಾವ ನಿರ್ಣಯಕ್ಕೂ ಬರ್ಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರ ಈ ಸದಾಶಿವ ಆಯೋಗ ತಕ್ಷಣ ಜಾರಿ ಮಾಡ್ರಿ ಅಂತೇಳಿ ಈ ಬಂಡಿಗಿಡಿ ಗ್ರಾಮಕ್ಕ ನಿಮ್ ಎಲ್ಲರೂ ಯುವಕರು ಘಟಕ ಗ್ರಾಮದ ಘಟಕರು ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಒಂದು ನಿರ್ಣಯ ತಗೊಂಡ ಇವತ್ತಿನ ಸಭೆಯಲ್ಲಿ ಎಲ್ಲರಿಗೆ ಸತ್ಕರಿಸಿ ಗೌರವಿಸಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಮತ್ತು ವೇದಿಕೆ ಎಲ್ಲಾ ಸದಸ್ಯರಿಗೂ ರಾಯಿಗಳಿಗೆ ಹೊಂದಿಸಿ ಮಾತುಗಳನ್ನು